ಓಕೆ, ಈ ವಿಡಿಯೋ ನಾವೇನು ಮಾಡ್ತಾ ಬರೋಣ ಅಂತಂದರೆ, ನಿಮ್ಮ ಗ್ರಾಮರ್ ಟಾಪಿಕಲ್ಲಿ ಈ ಥರದ ಒಂದು ಕ್ವಶನನ್ನು ಕೊಡ್ತಾರೆ. ಯಾವ ಥರ ಅಂತಂದರೆ, ಒಂದು ಸೆಂಟೆನ್ಸನ್ನು ಕೊಡ್ತಾರೆ. ಓಕೆ, ಆ ಸೆಂಟೆನ್ಸಲ್ಲಿ ಅದು ಎರಡು ಸೆಂಟೆನ್ಸನ್ನು ಸೇರಿಬಿಟ್ಟು ಒಂದು ವಾಕ್ಯ ರಚನೆ ಮಾಡೋಕ್ಕೆ ಆದರೂ ಕೊಡ್ಬೋದು, ಅಥವಾ ಒಂದು ಸೆಂಟೆನ್ಸನ್ನು ಕೊಟ್ಬಿಟ್ಟು ನಿಮಗೆ ಅದನ್ನು ವಾಕ್ಯವನ್ನು ರೀರೈಟ್ ಮಾಡಿರಿ ಅಂಥೇಳಿ ಕ್ವಶನನ್ನು ಕೇಳ್ಬೋದು. ಯಾವ ಥರ ಅಂತಂದರೆ, ಸೊ ಇಲ್ಲಿ ನೋಡಿ ನೀವು he saw the tiger ಅನ್ನೋದೊಂದು, ಆಮೇಲೆ ಹಿ ಕ್ರೈಡ್ ಔಟ್ ಅನ್ನೋದನ್ನು ಕೊಟ್ಬಿಟ್ಟು ನಿಮ್ಗೆ ಯಾವ ಥರ ಕ್ವಶನನ್ನು ಕೇಳ್ತಾರೆ ಅಂದರೆ, combine the following sentence using as soon as. Okay, ಕೊಟ್ಟಂಥ ಸೆಂಟೆನ್ಸ್ನಲ್ಲಿ ಆ್ಯಸ್ ಸೂನ್ ಆ್ಯಸ್ ಎಂಬ ಪದವನ್ನು ಬಳಸಿ ಸೆಂಟೆನ್ಸನ್ನು ರೀರೈಟ್ ಮಾಡಿರಿ ಅಂತೇಳಿ ನಿಮಗೆ ಕ್ವಶನನ್ನು ಕೇಳ್ಬೋದು. ಅಥವಾ ಈ ಥರ ಸೆಂಟೆನ್ಸನ್ನು ಕೊಟ್ಬಿಟ್ಟು ಈ ಸೆಂಟೆನ್ಸ್ನಲ್ಲಿ no sooner than ಅನ್ನು ಬಳಸಿ ನೀವು ಏನು ಮಾಡಿರಿ, ಕ್ವಶನ್ ಅಥವಾ ಸೆಂಟೆನ್ಸನ್ನು ರೀರೈಟ್ ಮಾಡಿರಿ ಅಂಥೇಳಿ ನಿಮಗೆ ಕ್ವಶನನ್ನು ಕೇಳ್ಬೋದು. ಒಂದೊಂದು ಸಾರಿ ಏನು ಮಾಡ್ತಾರೆ, ಆಲ್ರೆಡಿ ಆ್ಯಸ್ ಸೂನ್ ಆ್ಯಸನ್ನು ಯೂಸ್ ಮಾಡಿಬಿಟ್ಟು ಒಂದು ಸೆಂಟೆನ್ಸನ್ನು ಕೊಡ್ತಾರೆ, ಅದನ್ನು ನೀವು no sooner than ಅನ್ನುವ ಒಂದು ಪದವನ್ನು ಬಳಸಿ ರೀರೈಟ್ ಮಾಡಿರಿ ಅಂತೇಳಿ ಕೇಳ್ತಾರೆ. ಓಕೆ, ಸೊ ನಿಮ್ಮ ಆಲ್ಮೋಸ್ಟ್ ಕ್ವಶನ್ ಪೇಪರಲ್ಲಿ ಏನು ಕೇಳಿದ್ದಾರೆ ಅಂತಂದರೆ ಓನ್ಲಿ ಆ್ಯಸ್ ಸೂನ್ ಆ್ಯಸನ್ನು ಮಾತ್ರ ಕೇಳಿದ್ದಾರೆ. ಸೊ ನಾನಿಲ್ಲಿ ಎರಡು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಸೊ ತುಂಬ ಸಿಂಪಲ್ ಆಗಿದೆ ಇದೇನು, ನಾನು ಎಕ್ಸಾಂಪಲ್ ಹೇಳ್ತಾ ಹೋದಾಗ ನಿಮಗೆ ಅರ್ಥ ಆಗ್ತಾ ಬರ್ತದೆ. ಓಕೆ, ಒಂದು ಎಕ್ಸಾಂಪಲ್ ಇಲ್ಲಿ ನಾವು ನೋಡ್ತಾ ಬರೋಣ. He saw the tiger, he saw the tiger, ಆಮೇಲೆ ಹಿ ಕ್ರೈಡ್ ಔಟ್ ಅಂಥೇಳಿ ಏನು ಮಾಡಿದ್ದಾರೆ, ಈ ಒಂದು ಸೆಂಟೆನ್ಸಲ್ಲಿ ಎರಡು ವಾಕ್ಯಗಳನ್ನು ಕೊಟ್ಟಿದ್ದಾರೆ. Okay, he saw the tiger, ಇಲ್ಲಿ ಫುಲ್ ಸ್ಟಾಪ್ ಇದೆ, ಆಮೇಲೆ ಹಿ ಕ್ರೈಡ್ ಔಟ್. ಸೊ ಈ ಒಂದು ಎರಡು ಸೆಂಟೆನ್ಸಲ್ಲಿ ಎರಡನ್ನೂ ನೀವು ಕಂಬೈನ್ ಮಾಡೋಕ್ಕೆ ಆ್ಯಸ್ ಸೂನ್ ಆ್ಯಸನ್ನು ನೀವು ಬಳಸಿ ಅಂಥೇಳಿ ಕ್ವಶನ್ ಕೇಳಿದ್ದಾರೆ. ಸೊ ಯಾವ ಥರ ಅಂತಂದರೆ, ಆ್ಯಸ್ ಸೂನ್ ಆ್ಯಸನ್ನು ನಾವು ಒಂದು ಸೆಂಟೆನ್ಸ್ನ ರೀರೈಟ್ ಮಾಡೋಕ್ಕೆ ಮೊದಲಿಗೆ ನಾವು ಅದನ್ನು ಬರಿಬೇಕಾಗುತ್ತೆ, as soon as. Okay, as soon as. So next ಏನು, he saw the tiger. So ಇಲ್ಲಿ ನಾವು ಏನು he saw the tiger ಇದೆಯಲ್ಲ, ಸೊ ಇದನ್ನು ಯಥಾವತ್ತವಾಗಿ ಸೀದಾ ಇಲ್ಲೇ ಇಟ್ಕೋಬೇಕು. ಸೊ ಆವಾಗ ನಾವು ಇಲ್ಲಿ ಇಟ್ಕೊಳ್ಳುವಾಗ ಇಲ್ಲಿ ಕ್ಯಾಪಿಟಲ್ ಎಚ್ ಇದ್ದದ್ದು ಇಲ್ಲಿ ಏನಾಗುತ್ತೆ, ಸ್ಮಾಲ್ ಆಗುತ್ತೆ. He saw the tiger, he saw the tiger, he saw the tiger. ಇಲ್ಲಿ ಫುಲ್ ಸ್ಟಾಪ್ ಇದೆಯಲ್ಲ, ಸೊ ಇದೇನಾಗುತ್ತೆ ಅಂತಂದ್ರೆ ಇಲ್ಲಿ ಅಲ್ಪ ವಿರಾಮ ಈ ಥರ. ಓಕೆ, ಇಲ್ಲಿ ಫುಲ್ ಸ್ಟಾಪ್ ಬದಲಾಗಿ ಅಲ್ಪ ವಿರಾಮವಿಟ್ಟು ನೆಕ್ಸ್ಟ್ ಇಲ್ಲಿ ಏನಿದೆ, ಹಿ ಕ್ರೈಡ್ ಔಟ್. ಸೊ ಇಲ್ಲೇನಾಗುತ್ತೆ, ಎಚ್ ಸ್ಮಾಲ್ ಆಗುತ್ತೆ, ಹಿ ಕ್ರೈಡ್ ಔಟ್. ಸೊ ಇದು ಏನಪ್ಪಾ ಅಂತಂದರೆ ಆ್ಯಸ್ ಸೂನ್ ಆ್ಯಸ್ ಅನ್ನು ಬಳಸಿ ರೀರೈಟ್ ಮಾಡೋದು. ಸೊ ಇಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂದರೆ, ವಾಕ್ಯದ ಮೊದಲಿಗೆ ಆ್ಯಸ್ ಸೂನ್ ಆ್ಯಸನ್ನು ಹಚ್ಕೋಬೇಕು. ಸೊ ನಾನಿಲ್ಲಿ ಫಾರ್ಮುಲಾ ಹಾಕಿದ್ದೀನಿ ನೋಡಿ, ಆ್ಯಸ್ ಸೂನ್ ಆ್ಯಸನ್ನು ಹಚ್ಕೋಬೇಕಾ. ಓಕೆ, ನೆಕ್ಸ್ಟ್ ಇಲ್ಲಿಂದ ಒಂದು ಪದ ಏನೇ ಒಂದು ಸೆಂಟೆನ್ಸ್ ಇದೆಯಲ್ಲ, ಎರಡು ಸೆಂಟೆನ್ಸನ್ನು ಕೊಟ್ಬಿಟ್ಟು ನಿಮಗೆ ಕೇಳಿರ್ತಾರಲ್ಲ, ಸೊ ಮೊದಲಿಗಿರುವ ಸೆಂಟೆನ್ಸನ್ನು ನೀವು ಯಥಾವತ್ತವಾಗಿ ಇಲ್ಲಿ ಹಚ್ಕೋಬೇಕು. ಇದು ಕ್ಯಾಪಿಟಲ್ ಇತ್ತು ಅಂತಂದರೆ ಆ ಒಂದು ಪದ ಏನಾಗಬೇಕು, ಇಲ್ಲಿ ಸ್ಮಾಲ್ ಆಗಬೇಕು. Okay, as soon as he saw the tiger, ಇಲ್ಲಿ ಫುಲ್ ಸ್ಟಾಪ್ ಇತ್ತಲ್ಲ, ಇಲ್ಲಿ ಏನಾಗುತ್ತೆ, ಅದು ಅಲ್ಪ ವಿರಾಮ ಆಗುತ್ತೆ. ಓಕೆ ಓಕೆ ಈ ಕಾಮ. ಸೊ ಇದು ಒಂದು ಚೇಂಜಸ್ ಆಗಿಬಿಟ್ರೆ ಮತ್ತೆ ಇಲ್ಲಿರೋದು ಯಥಾವತ್ತವಾಗಿ ಬರೀಬೇಕು, ಇಲ್ಲಿ ಕ್ಯಾಪಿಟಲ್ ಇದ್ದದ್ದು ಸ್ಮಾಲ್ ಆಗಬೇಕು. ಸೊ ಇಷ್ಟು ಚೇಂಜಸ್ ಮಾಡಿದರೆ ನೀವು ಆ್ಯಸ್ ಸೂನ್ ಆ್ಯಸನ್ನು ಬರೆದಾಗೆ. ಓಕೆ, ಸೊ ಆ್ಯಸ್ ಸೂನ್ ಆ್ಯಸನ್ನು ಇನ್ನೊಂದು ನೋಡ್ರಿ, ಅಂದರೆ ನಿಮಗೆ ಈಸಿಯಾಗಿ ಅರ್ಥ ಆಗ್ತಾ ಬರುತ್ತೆ. ಓಕೆ, ಇಲ್ಲಿ ನೋಡಿ, ಈ ಕ್ವಶನ್ನ ನೋಡಿ. I ate the fish, ನಾನು ಮೀನವನ್ನು ತಿಂದೆ. I ate, ಈಟ್ನ V2 form ಏನು, ate. So I ate the fish ಒಂದು ಸೆಂಟೆನ್ಸ್ ಆಯಿತು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, I started feeling sick, ನಾನು ಮೀನ ತಿಂದೆ, ಸೊ ನನಗೆ ಆರೋಗ್ಯ ತಪ್ತಾ ಬಂತು, ನನಗೆ ಆರೋಗ್ಯ ತಪ್ಪಿದಂಗೆ ಆಗ್ತಾ ಇದೆ. ಓಕೆ, ಸೊ ಇದು ಒಂದು ಸೆಂಟೆನ್ಸ್. ಇವೆರಡನ್ನು ಕೂಡ್ಸೋಕ್ಕೆ ನೀವು ಏನನ್ನು ಬಳಸ್ರಿ, ಆ್ಯಸ್ ಸೂನ್ ಆ್ಯಸನ್ನು ನೀವು ಬಳಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ನಾವು ಈ ಹಿಂದೆ ಹೇಳಿದಾಗೆ ಇವಾಗ ಬಿಡಿಸ್ತಾ ಬರೋಣ, ಟ್ರೈ ಮಾಡೋಣ. ಆ್ಯಸ್ ಸೂನ್ ಆ್ಯಸನ್ನು ಮೊದಲಿಗೆ ಹಚ್ಚಬೇಕು, as soon as. Okay, next ಏನಿದೆ ಇಲ್ಲಿ, ಫಸ್ಟ್ನೇ statement I ate the fish. So ನಾನೇನು ಮಾಡ್ತೀನಿ, I ate the fish. Okay, next ಇಲ್ಲಿ ಫುಲ್ ಸ್ಟಾಪ್ ಇದೆ, ನಾನು ಏನು ಮಾಡ್ತೀನಿ, ಅದನ್ನು ಕಾಮ ಕೊಡ್ತೀನಿ. ಓಕೆ, ಕಾಮ ಕೊಟ್ಟಾದಮೇಲೆ ನೆಕ್ಸ್ಟ್ ಏನಿದೆ, I started feeling sick as soon as I ate the fish. ಇಲ್ಲಿ ಫುಲ್ ಸ್ಟಾಪ್ ಇದ್ದದ್ದು ನಾನು ಇಲ್ಲಿ ಏನು ಕೊಟ್ಟೆ, ಕಾಮ ಕೊಟ್ಟೆ. I started feeling sick. Okay, ತುಂಬ ಈಸಿ ಇದೆ, ಇದೇನಂತ ಡಿಫಿಕಲ್ಟ್ ಇಲ್ಲವೇ ಇಲ್ಲ. ಓಕೆ, ಇನ್ನೂ ಒಂದು ನಿಮಗೆ ಎಕ್ಸಾಂಪಲನ್ನು ಕೊಟ್ಟರೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಓಕೆ, ಆ್ಯಸ್ ಸೂನ್ ಆ್ಯಸ್ಗೆ. ಓಕೆ, ಇಲ್ಲಿ ಏನು ಮಾಡಿರಿ, ಇಲ್ಲಿ ಕೇಳಿದೆ ನೋಡಿ, I hear the noise. Okay, sorry, we hear the noise. ನಾವು ಏನು ಮಾಡಿದೆವು, ಶಬ್ದವನ್ನು ಕೇಳಿದೆವು. Okay, we rush to spot ಅಂದರೆ ನಾವು ಎದ್ದು ಓಡೋಕ್ಕೆ ನಾವು ಏನಾಗ್ತೀವಿ ಅಂತಂದರೆ ಎಲ್ಲರೂ ಮುಂದಾದೆವು ಅಂತ ಅರ್ಥ. ಓಕೆ, ಸೊ ಹಾಗಿದ್ಮೇಲೆ ಇದನ್ನು ನಾವೇನನ್ನು ಬಳಸಬೇಕು, ಆ್ಯಸ್ ಸೂನ್ ಆ್ಯಸನ್ನು ನಾವು ಬಳಸಬೇಕು. ಯಾವ ಥರ ಅಂತಂದರೆ, ಇಲ್ಲಿಂದ ಒಂದು ಸೆಂಟೆನ್ಸ್ ಇದೆ, ಸೊ ಇಲ್ಲಿಂದ ಇನ್ನೊಂದು ಸೆಂಟೆನ್ಸ್ ಇದೆ. ಓಕೆ, ನಾವು ಆ್ಯಸ್ ಸೂನ್ ಆ್ಯಸನ್ನು ಬಳಸ್ಬೇಕಾದ್ರೆ ಮೊದಲಿಗೆ as soon as. Okay, next ಇಲ್ಲಿಂದ ಏನು ಸೆಂಟೆನ್ಸ್ ಇದೆ ಅದನ್ನು ಯಥಾವತ್ತವಾಗಿ ಬರೀಬೇಕಾ. ಸೊ ಇಲ್ಲಿ ಕ್ಯಾಪಿಟಲ್ ಇದ್ದಿದ್ದು ಏನಾಗುತ್ತೆ? Small. Okay, I hear the noise, the noise. ಆಯಿತಾ? ಇಲ್ಲಿ ಏನು ಮಾಡಬೇಕು? ಅಲ್ಪ ವಿರಾಮ. ಓಕೆ, ಕಾಮ ಕೊಟ್ಟು we rush to the sport. ಇದು ನಿಮ್ಮ ಆ್ಯಸ್ ಸೂನ್ ಆ್ಯಸ್. ಓಕೆ, ಇನ್ನೊಂದು ಎಕ್ಸಾಂಪಲ್ ಏನಪ್ಪ ಅಂತಂದರೆ, I get up, I brush my teeth. ನಾನು ಎದ್ದು ನನ್ನ ಹಲ್ಲನ್ನು ತಿಕ್ಕಿದೆ. ಓಕೆ, ಇದಕ್ಕೆ ನಾನು ಆ್ಯಸ್ ಸೂನ್ ಆ್ಯಸನ್ನು ನಾವು ಬಳಸಬೇಕು. ಓಕೆ, ಸೊ ಮೊದಲಿಗೆ ಏನು ಬಳಸ್ತೀವಿ? ಆ್ಯಸ್ ಸೂನ್ ಆ್ಯಸನ್ನು ಬರಿತೀನಿ. Next I get up, I get up, ಪೂರ್ಣ ವಿರಾಮ ಇದ್ದದ್ದು ಅಲ್ಪ ವಿರಾಮ ಆಗುತ್ತೆ. So I brush my teeth. Easy ಇದೆಯಲ್ಲ, ಏನು ಟಫ್ ಇಲ್ಲ ಇದ್ರಾಗ. ಓಕೆ, ಆ್ಯಸ್ ಸೂನ್ ಆ್ಯಸ್ ಅಂತಂದ್ರೆ ಇದೊಂಥರ ಏನದು ಸುಲಿದ ಕಬ್ಬಿನಿದ್ದಂಗೆ. ನಾವೇನು ಗ್ರಾಮರನ್ನು ಹೇಳಬೇಕಾದ್ರೆ ಏನು ಹೇಳ್ತೀವಿ? ಕನ್ನಡ ಗ್ರಾಮರ ಅಥವಾ ಕನ್ನಡ ಭಾಷೆ ಕಬ್ಬಿನ ಕಡಲೆ ಅಲ್ಲ, ಇದೊಂದು ಸುಲಿದ ಬಾಳೆಹಣ್ಣು ಅಂತೇಳಿ ಕನ್ನಡ ಗ್ರಾಮರ್ ಕರೆದ್ರೆ ಇದಕ್ಕೆ ನಾವು ಏನಂತ ಕರೆಯೋಣ? ಇಂಗ್ಲೀಷ್ ಗ್ರಾಮರಿಗೆ ಇದೊಂದು ಸುಲಿದ ಕಬ್ಬಿನ ಹಾಗೆ ಅಂತೇಳಿ ನಾವು ಕಬ್ಬಿನ ಐರನ್ ಅಲ್ಲ, ಕಬ್ಬಿನ ಹಾಗೆ. ಓಕೆ ಸರ್, ಇದು ಆ್ಯಸ್ ಸೂನ್ ಆ್ಯಸ್ ಆಯಿತು. ಸೊ ಇನ್ನು ನೆಕ್ಸ್ಟ್ ಏನು ಮಾಡೋಣ ನಾವು? No sooner than. Okay, ಇದೇ ಸೆಂಟೆನ್ಸಲ್ಲಿ ನಾವು ನೋ ಸೂನರ್ ದ್ಯಾನನ್ನು ಹೆಂಗೆ ಯೂಸ್ ಮಾಡೋಣ? ಓಕೆ, ನೀವು ಇಲ್ಲೇ ಒಂದು ಫಾರ್ಮುಲಾ ಹಾಕಿದ್ದೀನಿ ನೋಡಿ. ನೋ ಸೂನರ್ ಫಸ್ಟಿಗೆ ನಾವು ನೋ ಸೂನರನ್ನು ಹಚ್ಕೋಬೇಕು. ಸೊ ಒಂದು ವೇಳೆ ಈ ಸೆಂಟೆನ್ಸ್ ಪಾಸ್ಟಲ್ಲಿತ್ತು ಅಂತಂದರೆ ಡಿಡ್ಡನ್ನು ಹಚ್ಚಬೇಕು ನೋ ಸೂನರ್ ಆದ ನಂತರದಲ್ಲಿ. ಪ್ರೆಸೆಂಟಲ್ಲಿತ್ತು ಅಂತಂದರೆ ಡೂ ಅಥವಾ ಡಸ್ ಹಚ್ಚಬೇಕು. ಓಕೆ, do ಅಥವಾ ಡಸ್ ಹಚ್ಚಬೇಕು. ಅದಾದ ನಂತರದಲ್ಲಿ ಏನು ಮಾಡಬೇಕು ಅಂತಂದರೆ V1 ಇಲ್ಲಿ ಆಲ್ರೆಡಿ ಇಲ್ಲಿ ಪಾಸ್ಟ್ ಟೆನ್ಸಲ್ಲಿ ಅಥವಾ V2 ಅಥವಾ V3ಯಲ್ಲಿ ಕೊಟ್ಟಿದ್ದರೆ ಅದನ್ನು ನಾವೇನು ಮಾಡಬೇಕು? V1ಗೆ ಕನ್ವರ್ಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಈ ಕಾಮ ಅಥವಾ ಪೂರ್ಣ ವಿರಾಮ ಇತ್ತಂತಂದರೆ ಇವುಗಳ ಬದಲಿಗೆ ನಾವೇನು ಬಳಸಬೇಕು? ದ್ಯಾನನ್ನು ಬಳಸಬೇಕು. ಓಕೆ, ಅದಾದ ನಂತರದಲ್ಲಿ ಇರುವಂಥದ್ದು ಯಥಾವತ್ತಾಗಿ ಬರಿಬೇಕು. ಸೊ ಹೇಗೆ ಸರ್ ಇದೇನು ಸ್ವಲ್ಪ ಟಫ್ ಇದೆ ಹಂಗಿದೆಯಲ್ಲ ಅಂತೇಳಿ ಅನ್ನೋದಾದರೆ ಏನು ಟಫ್ ಇಲ್ಲ ಇದು. ಓಕೆ, ನಾನಿದು ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ಓಕೆ, ಸೊ ನೋಡಿ ಏನಿದೆ ಇಲ್ಲಿ ಸೆಂಟೆನ್ಸ್ ಅಂತಂದರೆ, He saw the tiger. He saw the tiger. ನಾವಿವಾಗ ಏನು ಮಾಡ್ತಾ ಇದ್ದೀವಿ? ನೋ ಸೂನರ್ ದ್ಯಾನನ್ನು ಯೂಸ್ ಮಾಡ್ತಿದ್ದೀವಿ. ಓಕೆ, ಸೊ ಆಗಿದ್ಮೇಲೆ ನಾವೇನು ಮಾಡೋಣ? ನೋ ಸೂನರ್ ಬರೆಯೋಣ. No sooner he saw the tiger. ಸಿನ V2 form ಯಾವುದು? ಸಾ. ಓಕೆ, ಸಿ ಅನ್ನೋದು V1 ಆದರೆ V2 ಯಾವುದು? ಸಾ. ಓಕೆ, ಸೊ ಆಗಿದ್ಮೇಲೆ ಇದು ಪಾಸ್ಟಲ್ಲಿದೆ. ಸೊ ಪಾಸ್ಟಲ್ಲಿದೆ ಅಂತಂದರೆ ನಾನೇನು ಮಾಡ್ತೀನಿ? ಡಿಡ್ಡನ್ನು ಹಚ್ತೀನಿ. ಓಕೆ, did ಹಚ್ಚಿದೆ. ಅದಾದಮೇಲೆ ಏನಿದೆ ಇಲ್ಲಿ? ನೌನ್ ಫಾರ್ಮ್ ಏನಿದೆ? ಹಿ. ಹಿಯನ್ನು ಹಚ್ಚಿದೆ. ಹಿ ಆದಮೇಲೆ ನಾನಿಲ್ಲಿ ಆಲ್ರೆಡಿ ಏನು ಮಾಡಿದ್ದೀನಿ? V2 ಇದ್ದದ್ದನ್ನು V1 ಮಾಡ್ಕೊಂಡಿದ್ದೀನಲ್ಲ, ಸೊ ಹಂಗಾಗಿ ನಾನು ಡಿಡ್ ಹಚ್ಚಿದ್ದೀನಿ. ಸೊ ಆಗಿದ್ಮೇಲೆ ಇಲ್ಲಿ V2 ಇದ್ದದ್ದನ್ನು ಇಲ್ಲಿ ಮತ್ತೆ ನಾನು V1ಗೆ ಬರಿತೀನಿ. ಹೌದಾ? ಇಲ್ಲಿ V2 ಇದ್ದದ್ದನ್ನು ನಾವೇನು ಮಾಡಿದ್ದೀವಿ? V1ಗೆ ಅಂತೇಳಿ ಸಲುವಾಗಿ ಇಲ್ಲಿ ಡಿಡ್ಡನ್ನು ಹಚ್ಚಿದೆ. ಹಾಗಾಗಿ ಇಲ್ಲಿ ಸಿ ಅಂತ ನಾನು ಬರಿತೀನಿ. ಹೌದಾ? ಸಿ ಅಂತ ಬರೆದೆ, see the tiger, see the tiger. Okay, ಇಲ್ಲಿ ಫುಲ್ ಸ್ಟಾಪ್ ಇದೆ. ಸೊ ಅದ್ರ ಬದಲಾಗಿ ನಾನೇನು ಬಳಸ್ತೀನಿ? ದ್ಯಾನನ್ನು ಬಳಸ್ತೀನಿ. No sooner did he see the tiger than he cried out. So ಇದೇನು ಎರಡನೇದೇನು ಸೆಂಟೆನ್ಸ್ ಇರುತ್ತಲ್ಲ, ಇದರಲ್ಲಿ ಏನೂ ಚೇಂಜಸ್ ಆಗಲ್ಲ. ಒಂದು ಚೇಂಜಸ್ ಏನಪ್ಪ ಅಂದರೆ ಇಲ್ಲಿ ಕ್ಯಾಪಿಟಲ್ ಇರುತ್ತೆ, ಅದನ್ನು ನಾವೇನು ಮಾಡಬೇಕು? ಸ್ಮಾಲ್ ಮಾಡಬೇಕು. ವೆರಿ ಈಸಿ ಇದೆ, ಇದು ಕೂಡ ಏನು ಟಫ್ ಇಲ್ಲ. ಓಕೆ, ಫಾರ್ ಎಕ್ಸಾಂಪಲ್ ಇದನ್ನು ಲಾಸ್ಟ್ ನಾನು ನಿಮಗೆ ಬಿಡಿಸಿ ಹೇಳ್ತೀನಿ. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಕ್ವಶನ್ ಇದೆ. I ate the fish, ಆಮೇಲೆ I started feeling sick. I ate the fish, I started feeling sick ಅಂತೇಳಿ ಈ ಒಂದು ಕ್ವಶನ್ಸ್ ಇದೆ. ಸೊ ಇದನ್ನು ಯಾವ ಥರ ಬಿಡಿಸ್ಬೇಕು ಅಂತಂದರೆ ನಾವಿವಾಗ ನೋ ಸೂನರ್ ದ್ಯಾನನ್ನು ಯೂಸ್ ಮಾಡಬೇಕು. So I ate the fish, ಈಟ್ನ V2 form ಆಗಿರೋದ್ರಿಂದ ಇದು ಪಾಸ್ಟಲ್ಲಿದೆ ಅಂತೇಳಿ ನಮ್ಗೆ ಗೊತ್ತಾಯಿತು. ಓಕೆ, ಪಾಸ್ಟಲ್ಲಿದೆ ಅಂತ ಅಂದಮೇಲೆ ನಾನೇನು ಹಚ್ಚಬೇಕು? ಡಿಡ್ಡನ್ನು ಹಚ್ಚಬೇಕು. ಸೊ ಓಕೆ, ನಾವು ಚೇಂಜ್ ಮಾಡೋಣ ಇವಾಗ. ನೋ ಸೂನರ್ ಪಾಸ್ಟಲ್ಲಿದೆ, ಡಿಡ್ ಹಚ್ಚಿದೆ. ಓಕೆ, did ಹಚ್ಚಿದೆ. ಆಮೇಲೆ ಏನಿದೆ ಅದು ನೌನ್ ಫಾರ್ಮ್ ಐಯನ್ನು ನಾನು ಹಚ್ಚಿದೆ. ಓಕೆ, ಇಲ್ಲಿ V2 ಇದ್ದದ್ದನ್ನು ನಾವು V1 ಮಾಡೋಕ್ಕೆ ಡಿಡ್ ಹಚ್ಚಿದೆ. ಉಳಿದಿದ್ದು V1 ನಾನು ಏನು ಮಾಡ್ತೀನಿ, ಇಲ್ಲಿ ಬರಿತೀನಿ. ಈಟ್ V1 part ಆದರೆ ಏಟ್ ಅನ್ನೋದು V2. Okay, no sooner did I eat the fish, ಇದೇನು the fish ಇದೆಯಲ್ಲ, ಇದನ್ನು the fish ಇಷ್ಟೇ ಬರಿತೀನಿ. ನೆಕ್ಸ್ಟ್ ಇಲ್ಲಿ ಫುಲ್ ಸ್ಟಾಪ್ ಇದೆ. ಸೊ ಅದ್ರ ಬದಲಾಗಿ ನಾನು ಏನು ಹಚ್ತೀನಿ? ದ್ಯಾನನ್ನು ಹಚ್ತೀನಿ. ಅದ್ರ ಬದಲಾಗಿ ನಾನು ದ್ಯಾನನ್ನು ಹಚ್ತೀನಿ. ಉಳಿದಿರೋದನ್ನು ಯಥಾವತ್ತವಾಗಿ ಸೀದಾ ಹಾಗೆ ಬರೆದ್ಬಿಡ್ತೀನಿ. No sooner did I eat the fish than I started feeling sick. ಇಷ್ಟೇನಪ್ಪ ಅಂತಂದರೆ ನಿಮ್ಮ ನೋ ಸೂನರ್. ಈಸಿ ಇದೆಯಲ್ಲ, ಏನು ಟಫ್ ಇಲ್ಲ ಇದು. ಓಕೆ, ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತೀನಿ. ಓಕೆ, ನೀವಿಲ್ಲಿ ನೋಡಿ.
We hear the noise, we hear the noise, we rush to the spot ಅಂತೇಳಿ ಇದು ಒಂದು ಸೆಂಟೆನ್ಸ್ ಇದೆ. ನಾವು ಇವಾಗ ಏನು ಮಾಡೋಣ? ನೋ ಸೂನರನ್ನು ಬಳಸೋಣ. ಸೊ ಇದು ಯಾವ ಟೆನ್ಸಲ್ಲಿದೆ, ಇದು ಹೆಂಗೆ ಗೊತ್ತಾಗುತ್ತೆ ಸರ್? ಇಲ್ಲಿ ಹೆಲ್ಪಿಂಗ್ ವರ್ಬ್ ಇದೆಯಲ್ಲ, ಸಾರಿ, ಮೇನ್ ವರ್ಬ್ ಇದೆಯಲ್ಲ, ಹಿಯರ್ಡ್. ಓಕೆ, ಇದರ V1 part ಏನಾಗುತ್ತೆ? ಹಿಯರ್ ಆಗುತ್ತೆ, ಕೇಳಿಸ್ಕೊಳ್ಳು. ಈಗ ಆಲ್ರೆಡಿ ಕೇಳಿಸ್ಕೊಂಡಿದ್ದೀನಿ ಅನ್ನೋಕ್ಕೆ ಇಡಿ ಫಾರ್ಮ್ ಇದೆಯಲ್ಲ, ಸೊ ಹಾಗಾಗಿ ಇದು ಪಾಸ್ಟಲ್ಲಿದೆ ಅಂತ ಗೊತ್ತಾಯ್ತು. ಪಾಸ್ಟಲ್ಲಿದೆ ಅಂದಮೇಲೆ ಡಿಡ್ಡನ್ನು ಬಳಸಬೇಕು, ಮೈಂಡಲ್ಲಿ ಇಟ್ಕೊಂಬಿಡಿ. ಓಕೆ, ನಾವು ಚೇಂಜ್ ಮಾಡೋಣ ಇವಾಗ. No sooner, no sooner did. Okay, no sooner did. ಆಮೇಲೆ ವಿ ಇದ್ದದ್ದನ್ನು ನಾನು ಏನು ಮಾಡ್ತೀನಿ? ವಿ ಅನ್ನು ಬರಿತೀನಿ. ವಿ ಅನ್ನು ಬರೆದಾದ್ಮೇಲೆ ಹಿಯರ್ಡ್, ನಾನು V2 ಇದ್ದದ್ದನ್ನು V1 ಮಾಡೋಕ್ಕೆ ಡಿಡ್ ಬಳಸಿದೆ. ಸೊ ಹಾಗಾಗಿ ಇಲ್ಲಿ V1 ಏನಾಗುತ್ತೆ? ಹಿಯರ್ ಆಗುತ್ತೆ. ಓಕೆ, here ಆಗುತ್ತೆ. ಹಿಯರ್ ಆದ ನಂತರದಲ್ಲಿರುವಂಥದ್ದು ದ ನಾಯ್ಸನ್ನು ಸೀದಾ ಹಾಗೆ ಹಚ್ತೀನಿ. ಈ ಫುಲ್ ಸ್ಟಾಪ್ ಬದಲಾಗಿ ದ್ಯಾನನ್ನು ಹಚ್ತೀನಿ, ದ್ಯಾನ್. ಸೊ ಇನ್ನು ಉಳಿದಿದ್ದನ್ನು ಯಥಾವತ್ತಾಗಿ ಸೀದಾ ಹಾಗೆ ಬರಿತೀನಿ. We rush to the spot, we rush to the spot. ಇದು ಏನಪ್ಪ ಅಂತಂದರೆ ನಿಮ್ಮ ನೋ ಸೂನರ್ ದ್ಯಾನ್. ಸರ್, ಇನ್ನೊಂದು ಇಲ್ಲಿದೆ, I get up, I brush my teeth. ಇದನ್ನು ಏನು ಮಾಡ್ಸೋಣ? No sooner than. So ಇದನ್ನು ಯಾವ ಟೆನ್ಸಲ್ಲಿದೆ? ಓಕೆ, ಇದೆ ನೋಡಿ, I get up. ಇದನ್ನು ನಾನು ನೋ ಸೂನರ್ಗೆ ಬಳಸ್ಬೇಕಾದ್ರೆ no sooner did, no sooner did. ಪಾಸ್ಟಲ್ಲಿರೋದ್ರಿಂದ ನಾನು ಏನು ಬಳಸಿದೆ? ಡಿಡ್ಡನ್ನು ಬಳಸಿದೆ. ಸೊ ಹಾಗಾಗಿ ಈ ನೌನ್ ಫಾರ್ಮನ್ನು ಯಥಾವತ್ತಾಗಿ ತೊಗೊಂಡು ಬರ್ತೀನಿ. ಸೊ ಹಾಗಾಗಿ ಐಯನ್ನು ಬರೆದಾದ್ಮೇಲೆ get up, get up, ಈ ಫುಲ್ ಸ್ಟಾಪ್ ಬದಲಾಗಿ ದ್ಯಾನನ್ನು ನಾನು ಬಳಸ್ತೀನಿ. ಓಕೆ, ಅದಾದ ನಂತರದಲ್ಲಿರೋದನ್ನು ಆ್ಯಸ್ it is ಸೀದಾ ಹಾಗೆ ಬರುತ್ತೆ. I brush my teeth, ಲಾಸ್ಟಿಗೆ ಫುಲ್ ಸ್ಟಾಪ್. ಈ ಥರ ನಿಮ್ದು ಏನಪ್ಪ ಅಂತಂದರೆ ನಿಮ್ಮ ಆ್ಯಸ್ ಸೂನ್ ಆ್ಯಸ್ ಆಮೇಲೆ ನೋ ಸೂನರ್ ದ್ಯಾನ್. ಓಕೆ, ಮೇಲೆ ನಿಮ್ಗೆ ಏನಿರುತ್ತೆ, ಒಂದು ಕ್ವಶನ್ಗೆ ಒಂದು ಮಾರ್ಕ್ಸಿಗಾದ್ರೂ ಕೇಳ್ಬೋದು, ಇಲ್ಲ ಎರಡು ಮಾರ್ಕ್ಸಿಗಾದ್ರೂ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಇದನ್ನು ಕ್ವಶನನ್ನು ಕೇಳ್ತಾರೆ. ಓಕೆ, ಇದು ಹೋಪ್ you understand, ನಿಮ್ಗೆ ಅರ್ಥ ಆಯಿತು ಅನ್ಕೋತೀನಿ. ಏನಾದ್ರು ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ. ಓಕೆ, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಕೇಳಿ. ಓಕೆ, ಇದ್ರ ಮೇಲೆ ಓದಬೇಕು, ನೀವು ಓದಿದರೆ ಮಾತ್ರ ಆಗೋದು. ಓಕೆ, ನೀವು ಕಷ್ಟಪಡಲಿಲ್ಲ ಅಂದರೆ ಏನೂ ಆಗೋದಿಲ್ಲ. ಸೊ ಇವಾಗ ನೋಡಿ, ಟೈಮ್ 11:30, ರಾತ್ರಿ 11:30. ಓಕೆ, ಸೊ ಟೈಮ್ ನೋಡ್ದೇ ನೀವೇನು ಮಾಡಿರಿ ಅಂತಂದರೆ ಓದ್ತಾ ಬರಬೇಕು, ಅಂದ್ರೇ ನೀವು ಈಸಿಯಾಗಿ ಮಾರ್ಕ್ಸ್ ತೆಗೆದುಕೊಳ್ಳೋಕ್ಕಾಗುತ್ತೆ. ಸೊ ಹಾಗಾಗಿ ನಿಮ್ಗೆ ಏನಾದ್ರು ಡೌಟ್ಗಳಿತ್ತು ಅಂತಂದರೆ ಗ್ರಾಮರಲ್ಲಿ ಯಾವುದಾದ್ರೂ ಟಾಪಿಕ್ ಡೌಟ್ ಇದ್ದರೆ ನೀವು ಕ್ವಶನ್ ಮಾಡ್ತಾ ಬನ್ನಿ. ಓಕೆ, ಮುಂದಿನ ಕ್ಲಾಸಲ್ಲಿ ಮತ್ತೆ ಗ್ರಾಮರ್ ಟಾಪಿಕ್ಕೊಂದಿಗೆ ಭೇಟಿಯಾಗೋಣ.